ಆತ್ಮೀಯ ಸಾಯಿ ಸ್ಮೃತಿ ವೀಕ್ಷಕರಿಗೆ ನನ್ನ ಸವಿನಯ ನಮಸ್ಕಾರಗಳು. ಆತ್ಮೀಯರೇ, ಈ ದಿನದ ಪಂಚಾಂಗ ವಿಶೇಷ. ಈ ದಿನ ವಿಶ್ವಾವಸುನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಮಾಘ ಬಹುಳ ಅಷ್ಟಮಿ, ಸೋಮವಾರ, ದಿನಾಂಕ ಒಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತಾರು. ಪಂಚಾಂಗಕ್ಕೆ ಬಂದಾಗ ವಾರ ಬಂದು ಸೋಮವಾರ, ತಿಥಿ ಬಂದು ಅಷ್ಟಮಿ ದಿನಪೂರ್ತಿ, ನಕ್ಷತ್ರ ಬಂದು ವಿಶಾಖ ದಿನಪೂರ್ತಿ, ಯೋಗ ಬಂದು ವೃದ್ಧಿ, ಕರ್ಣ ಬಂದು ಬಾಲವ. ಇನ್ನು ದ್ವಾದಶ ರಾಶಿಗಳ ದಿನಭವಿಷ್ಯಕ್ಕೆ ಬಂದಾಗ ಮೇಷರಾಶಿಯವರಿಗೆ ಸ್ವಉದ್ಯೋಗಿಗಳು, ಕುಶಲಕರ್ಮಿಗಳಿಗೆ ಶುಭ. ನೂತನ ವ್ಯವಹಾರಗಳಲ್ಲಿ ತೊಡಗುವಿಕೆ, ಇದರಿಂದ ಹೆಚ್ಚಿನ ಲಾಭ. ಹೆಚ್ಚಲಿರುವ ಹಣಕಾಸು ಒಳಹರಿವು ವಿದ್ಯಾರ್ಥಿಗಳಿಗೆ ಶುಭಕರವಾಗಿರ್ತಕ್ಕಂಥ ದಿನ. ಈ ಸಂಗೀತದ ಸಲಕರಣೆಗಳು, ಆಟಿಕೆಗಳು, ಕರಕುಶಲ ವಸ್ತುಗಳು ಮಾರ್ತಕ್ಕಂಥವ್ರಿಗೆ ಒಳ್ಳೆಯದಾದ ವ್ಯಾಪಾರ ಆಗ್ತಕ್ಕಂಥ ಸಾಧ್ಯತೆ ಇರ್ತಕ್ಕಂಥದ್ದು. ಶಿವನಾಮಸ್ಮರಣೆ ಮಾಡಿ. ಎರಡು ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ಕಪ್ಪು ಬಣ್ಣ ಅದೃಷ್ಟ ಬಣ್ಣ ಆಗಿರ್ತದೆ ಮೇಲೆ. ಅಲ್ಲಿಂದ ವೃಷಭ ರಾಶಿಗೆ ಬಂದಾಗ ಕಾರ್ಯಪ್ರಗತಿ, ನೆಮ್ಮದಿ, ಸ್ವಉದ್ಯೋಗಿಗಳಿಗೆ ಶುಭಕರವಾಗಿರ್ತಕ್ಕಂಥ ದಿನ. ಕೃಷಿ ವಲಯದಲ್ಲಿ ಹೆಚ್ಚಿನ ಲಾಭ, ನೇಕಾರರಿಗೆ ಶುಭ, ಔಷಧಿ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಒಳ್ಳೆಯ ವ್ಯಾಪಾರ ಆಗ್ತಕ್ಕಂಥದ್ದು. ನೀವು ಕುಲದೇವತೆಯನ್ನು ಸ್ಮರಣೆ ಮಾಡಿ. ನಾಲ್ಕು ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಕಿತ್ತಳೆ ಬಣ್ಣ ಅದೃಷ್ಟ ಬಣ್ಣ. ಅಲ್ಲಿಂದ ಬಂದು ಮಿಥುನ ರಾಶಿಗೆ ಬಂದಾಗ ಕುಟುಂಬ ವಿವಾದಗಳಿಂದ ದೂರ, ಅಭಿವೃದ್ಧಿ ಕಾರ್ಯಗಳಲ್ಲಿ ಪ್ರಗತಿ, ವ್ಯವಸಾಯ ಉತ್ಪನ್ನಗಳಿಗೆ ಉತ್ತಮವಾದ ಬೆಲೆ, ಕಾಫಿ, ಟೀ, ರಬ್ಬರ್ ಪ್ಲಾಂಟರ್ಸ್ಗೆ ಒಳ್ಳೆಯ ಕಾರ್ಯಪ್ರಗತಿ, ತೆಂಗಿನಕಾಯಿ ಹೂವು ಹಣ್ಣು ಮಾರ್ತಕ್ಕಂಥವ್ರಿಗೆ ಲಾಭ. ಶಿವನಾಮಸ್ಮರಣೆ ಮಾಡಿ. ಎಂಟು ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಹಸಿರು ಬಣ್ಣ ಅದೃಷ್ಟ ಬಣ್ಣ. ಅಲ್ಲಿಂದ ಕರ್ಕಾಟಕ ರಾಶಿಗೆ ಬಂದಾಗ ಕೆಲಸ ಕಾರ್ಯಗಳಲ್ಲಿ ಮಂದ ಪ್ರಗತಿ, ಸ್ನೇಹಿತರ ಮಿಲನ, ಈರುಳ್ಳಿ, ಆಲೂಗಡ್ಡೆ, ಶುಂಠಿ ಬೆಳೆಗಾರರಿಗೆ ಅಲ್ಪ ನೆಮ್ಮದಿ, ಸ್ವೋದ್ಯೋಗಿಗಳಿಗೆ ಶುಭ, ದನಕರುಗಳ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಒಳ್ಳೆಯ ಲಾಭದಾಯಕವಾಗಿರ್ತಕ್ಕಂಥ ಸೂರ್ಯ ಭಗವಾನನ್ನು ಧ್ಯಾನ ಮಾಡಿ. ಐದು ಅದೃಷ್ಟ ಸಂಖ್ಯೆ, ಮೂರು ಅದೃಷ್ಟ ದಿಕ್ಕು, ನೀಲ ಅದೃಷ್ಟ ಬಣ್ಣ. ಅದು ಸಿಂಹರಾಶಿಗೆ ಬಂದಾಗ ಮನೆಯಲ್ಲಿ ನೆಮ್ಮದಿಯ ವಾತಾವರಣ, ಹಿಡಿದ ಕಾರ್ಯದಲ್ಲಿ ಜಯ, ಸ್ವೋದ್ಯೋಗಿಗಳಿಗೆ ಕುಶಲಕರ್ಮಿಗಳಿಗೆ ಶುಭ. ಈ ದ್ವಿದಳ ಧಾನ್ಯಗಳು ಭತ್ತ ಬೆಳೀತಕ್ಕಂಥವ್ರಿಗೆ ಒಳ್ಳೆಯ ಮಾರ್ಗದರ್ಶನ ಇರ್ತಕ್ಕಂಥದ್ದು, ಹೂವು ಹಣ್ಣು ವ್ಯಾಪಾರಿಗಳಿಗೆ ಶುಭವಾಗಿರ್ತಕ್ಕಂಥದ್ದು. ಗ್ರಾಮದೇವತೆಯನ್ನು ಧ್ಯಾನ ಮಾಡಿ. ಎರಡು ಅದೃಷ್ಟ ಸಂಖ್ಯೆ, ಪಶ್ಚಿಮ ದೃಷ್ಟಿ ದಿಕ್ಕು, ಕಪ್ಪು ದೃಷ್ಟಿ ಬಣ್ಣ. ಅದು ಕನ್ಯಾ ರಾಶಿಗೆ ಬಂದಾಗ ಕುಟುಂಬದಲ್ಲಿ ಸಂತಸ, ವ್ಯಾಪಾರ ವ್ಯವಹಾರಗಳಲ್ಲಿ ಅಲ್ಪ ಪ್ರಗತಿ, ಆಭರಣ ತಯಾರಕರಿಗೆ ಹೆಚ್ಚಿನ ಕೆಲಸದ ಒತ್ತಡ, ಈ ಪ್ಲಾಂಟರ್ಸ್ಗೆ ಶುಭ. ಈ ಜವಳಿ ಅಂಗಡಿಗಳವರು, ರೆಡಿಮೇಡ್ ಗಾರ್ಮೆಂಟ್ಸ್ ಮಾಡ್ತಕ್ಕಂಥವ್ರಿಗೆ ಒಳ್ಳೆಯ ವ್ಯಾಪಾರ ಆಗ್ತಕ್ಕಂಥದ್ದು. ಗುರು ಗುರುನಾಮ ಸ್ಮರಣೆ ಮಾಡಿ. ಆರು ಅದೃಷ್ಟ ಸಂಖ್ಯೆ, ಪಶ್ಚಿಮ ದೃಷ್ಟಿ ದಿಕ್ಕು, ನೇರಳ ದೃಷ್ಟಿ ಬಣ್ಣ. ಅಲ್ಲಿಂದ ತುಲಾರಾಶಿಗೆ ಬಂದಾಗ ಉನ್ನತ ವ್ಯಾಸಂಗ ಮಾಡುವವರಿಗೆ ಶುಭ. ದ್ರಾಕ್ಷಿ, ಅಣಬೆ, ಪಪ್ಪಾಯಿ ಬೆಳೆಗಾರರಿಗೆ ಒಳ್ಳೆಯ ಲಾಭ ಆಗಿರ್ತಕ್ಕಂಥ ದಿನ. ಸರ್ಕಾರಿ ನೌಕರರಿಗೆ ಶುಭಕರವಾಗಿರ್ತಕ್ಕಂಥ ಸುದ್ದಿ ಬರ್ತಕ್ಕಂಥದ್ದು. ಅಸಂಘಟಿತ ವಲಯದ ಕಾರ್ಮಿಕರಿಗೆ ಈ ದಿನ ಬಹಳ ಒಳ್ಳೆಯ ಮಾರ್ಗದರ್ಶನ ಸಿಗ್ತಕ್ಕಂಥದ್ದು. ರಸಗೊಬ್ಬರಗಳು, ಕ್ರಿಮಿನಾಶಕಗಳು, ಕೃಷಿ ಸಲಕರಣೆ ಮಾರ್ತಕ್ಕಂಥವ್ರಿಗೆ ಲಾಭದಾಯಕವಾದ ವ್ಯಾಪಾರ ಆಗ್ತಕ್ಕಂಥದ್ದು. ನೀವು ಈ ದಿನ ಶಿವಾಲಯಕ್ಕೆ ಭೇಟಿ ಕೊಡಿ. ಒಂದು ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ಬಿಳಿ ಅದೃಷ್ಟ ಬಣ್ಣ. ಅಲ್ಲಿಂದ ವೃಶ್ಚಿಕ ರಾಶಿಗೆ ಬಂದಾಗ ಮನೆಯಲ್ಲಿ ಶುಭಕರವಾದ ವಾತಾವರಣ, ಮಕ್ಕಳಿಂದ ಶುಭ ಸುದ್ದಿ, ಹೈನುಗಾರಿಕೆಯಲ್ಲಿ ಶುಭ, ಕಟ್ಟಡ ಕಾರ್ಮಿಕರಿಗೆ ಹಾಗೂ ಗುತ್ತಿಗೆದಾರರಿಗೆ ಒಳ್ಳೆಯ ದಿನ. ಗೃಹ ಕೈಗಾರಿಕೆಯಲ್ಲಿ ತೊಡಗಿರ್ತಕ್ಕಂಥವ್ರಿಗಂತನೂ ಬಹಳ ಒಳ್ಳೆಯದಾದ ಮಾರ್ಗದರ್ಶನ ಸಿಗ್ತಕ್ಕಂಥದ್ದು. ಈ ಹೋಟೆಲ್ಲು ಕಾಂಡಿಮೆಂಟ್ಸ್ ಇಟ್ಟಿರ್ತಕ್ಕಂಥವ್ರಿಗೆ ಒಳ್ಳೆಯ ವ್ಯಾಪಾರ ಆಗುತ್ತೆ. ಗ್ರಾಮ ದೇವತೆಯನ್ನು ಧ್ಯಾನ ಮಾಡಿ. ಎರಡು ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ಕೆಂಪು ಅದೃಷ್ಟ ಬಣ್ಣ. ಅಲ್ಲಿಂದ ಆದ್ಮೇಲೆ ಮುಂದಕ್ಕೆ ಬಂದಾಗ ಧನುಸು ರಾಶಿಯವರಿಗೆ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ, ಗೃಹ ಶಾಂತಿ, ಕಾರ್ಯಪ್ರಗತಿ, ಕೃಷಿ ಕಾರ್ ಕೃಷಿ ಕಾರ್ಮಿಕರಿಗೆ ಬಹಳ ಶುಭಕರವಾಗಿರ್ತಕ್ಕಂಥ ದಿನ. ಭತ್ತ ಕಬ್ಬು ಬೆಳೆಗಾರರಿಗೆ ಶುಭ, ವೈದ್ಯರಿಗೆ ಒಳ್ಳೆಯ ಪ್ರಾಕ್ಟೀಸ್ ಆಗ್ತಕ್ಕಂಥದ್ದು. ಚಂದ್ರಶೇಖರನ್ನು ಧ್ಯಾನ ಮಾಡಿ, ನಿಮಗೆಲ್ಲ ಒಳ್ಳೆಯದಾಗ್ತದೆ. ಏಳು ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಹಳದಿ ಅದೃಷ್ಟ ಬಣ್ಣ. ಇನ್ನು ಮಕರ ರಾಶಿಗೆ ಬಂದಾಗ ಮಾನಸಿಕ ಸದೃಢತೆ, ವಿದ್ಯಾರ್ಥಿಗಳಿಗೆ ಶುಭ, ಉನ್ನತ ವ್ಯಾಸಂಗದವರಿಗೆ ಶುಭ, ಹಾಲು ಉತ್ಪಾದಕರಿಗೆ ಶುಭ ಸುದ್ದಿ, ಜೇನು ಸಾಗಾಣಿಕೆ ದ್ರಾಕ್ಷಿ ಬೆಳೆಗಾರರಿಗೆ ಒಳ್ಳೆಯದಾಗ್ತಕ್ಕಂಥದ್ದು. ಹಾಲಿನ ಉತ್ಪನ್ನ ಮಾರೋರಿಗೆ ಬಹಳ ಒಳ್ಳೆಯ ದಿನ. ಸೋಮೇಶ್ವರ ಸ್ವಾಮಿಯ ಧ್ಯಾನ ಮಾಡಿ. ಮೂರು ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ನೀಲ ಅದೃಷ್ಟ ಬಣ್ಣ. ಅಲ್ಲಿಂದ ಕುಂಭರಾಶಿಗೆ ಬಂದಾಗ ವೃತ್ತಿಪರರಿಗೆ ಕೆಲಸದಲ್ಲಿ ತೊಡಕು, ಮನೆಯಲ್ಲಿ ನೆಮ್ಮದಿ, ಗುಡಿ ಕೈಗಾರಿಕೆಯಲ್ಲಿ ಪ್ರಗತಿ, ಹೊಗೆ ಸೊಪ್ಪು ಶುಂಠಿ ಬೆಳೆಗಾರರಿಗೆ ಶುಭ, ಕಮ್ಮಾರ ನೇಕಾರ ಕುಂಬಾರರಿಗೆ ಬಹಳ ಲಾಭದಾಯಕವಾಗಿರ್ತಕ್ಕಂಥ ದಿನ. ಶಿವಾಲಯಕ್ಕೆ ಭೇಟಿ ಕೊಡಿ. ನಾಲ್ಕು ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಕಿತ್ತಳೆ ಅದೃಷ್ಟ ಬಣ್ಣ. ಅಲ್ಲಿಂದ ಮೀನರಾಶಿಗೆ ಬಂದಾಗ ಬಂಧುಗಳ ಆಗಮನ, ಮಕ್ಕಳಿಂದ ಶುಭ ಸುದ್ದಿ, ವಿದ್ಯೆಯಲ್ಲಿ ಪ್ರಗತಿ, ನೇಕಾರರಿಗೆ ಶುಭ, ಅಡಿಕೆ ಬೆಳೆಗಾರರಿಗೆ ಲಾಭದಾಯಕವಾಗಿರ್ತಕ್ಕಂಥ ದಿನ. ತರಕಾರಿ, ಹೂವು, ಹಣ್ಣು ಬೆಳೀತಕ್ಕಂಥ ರೈತರು ಬಹಳ ಸಂತಸವನ್ನು ಪಡ್ತಕ್ಕಂಥ ದಿನ ಆಗಿರುತ್ತೆ ಇವತ್ತು. ಈ ಟೈಲರ್ಸು, ಈ ವಸ್ತ್ರ ವಿನ್ಯಾಸಕರಿಗೆ ಒಳ್ಳೆಯ ಕೆಲಸ ಇರ್ತಕ್ಕಂಥದ್ದು, ಕೆಲಸದಿಂದ ಲಾಭ ಅವ್ರಿಗೆ. ಹನುಮನ್ ನಾಮ ಸ್ಮರಣೆ ಮಾಡಿ. ಒಂದು ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ಬಿಳಿ ಅದೃಷ್ಟ ಬಣ್ಣ. ಆತ್ಮರೇ, ಇದು ಈ ದಿನದ ದ್ವಾದಶ ರಾಶಿಗಳವರ ದಿನಭವಿಷ್ಯ ಆಗಿರ್ತಕ್ಕಂಥದ್ದು. ಆತ್ಮರೇ, ಈ ದಿನ ದಿನಭವಿಷ್ಯನ ಕೇಳಿದ್ರೆ ನೋಡಿ, ಇಲ್ಲಿ ನಾವು ನಿಮ್ಗೆ ಹೇಳ್ತಾ ಇರ್ತೀವಿ ಚಾಂದ್ರಮಾನ, ಸೌರಮಾನ ಅಂತ. ಈ ಸೌರಮಾನದಲ್ಲಿ ನಾವು ಹತ್ರ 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 ಕುಂಭಮಾಸಕ್ಕೆ ಬರ್ತಾ ಇದ್ದೀವಿ. ಈ ಕುಂಭಮಾಸ ಅಂತಕ್ಕಂಥದ್ದು ಈ ದಕ್ಷಿಣ ಕನ್ನಡ, ಈ ಕೇರಳ ಮತ್ತು ಈ ಉತ್ತರದ ಕೆಲವು ಭಾಗಗಳಲ್ಲಿ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಮಾಸ. ಈ ಕುಂಭಮಾಸದಲ್ಲಿ ನಿಯಮಗಳು ಅಂದರೆ ವಿಶೇಷ ಪೂಜಾ ಪದ್ಧತಿನ ನಿಯಮ ಅಂತ ಕರಿತೀವಿ ನಾವು. ಈ ಕಡೆ ನಮ್ಮ ತಮಿಳುನಾಡಲ್ಲಾಗಲಿ, ಆಂಧ್ರದಲ್ಲಾಗಲಿ, ಕರ್ನಾಟಕದ ಈ ಕೋಲಾರ ಜಿಲ್ಲೆ ಇಂಥ ಭಾಗಗಳಲ್ಲಿ, ಒಳನಾಡಲ್ಲಿ ನಡೆಯೋದಿಲ್ಲ ಅದು. ಕೇವಲ ಈ ಕಾರವಾರದಲ್ಲಿ, ಮಂಗಳೂರು ಈ ಕಡೆ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಮತ್ತು ಕೇರಳದಲ್ಲಿ ಹಲವು ಭಾಗಗಳಲ್ಲಿ ನೇಮ ಅಂತ ಮಾಡ್ತಾರೆ. ಈ ನೇಮಾಚರಣೆಯ ದಿನಗಳು ಪ್ರಾರಂಭ ಆಗ್ತಕ್ಕಂಥದ್ದು ಕುಂಭಮಾಸದಲ್ಲಿ. ಕುಂಭಮಾಸದ ವಾರಕ್ಕೆ ಮೊದಲು ಪ್ರಾರಂಭವಾಗಿ ಕುಂಭಮಾಸ ಮುಕ್ಕಾಲಾಗ್ತಕ್ಕಂಥ ಸಮಯದಲ್ಲಿ, ಮೀನ ಹತ್ತಿರಕ್ಕೆ ಬರೋ ಸಮಯದಲ್ಲಿ ಇದನ್ನು ಮುಗಿಸ್ತಾರೆ. ಇದನ್ನು ನೇಮಗಳಂತಾರೆ. ಅಲ್ಲೇ ಬರ್ತಕ್ಕಂಥದ್ದು ಯಾವುದು?
ಈ ಪಂಜುರ್ಲಿ ಅಂತಕ್ಕಂಥದ್ದು, ಇನ್ನು ಹಲವಾರು ಏನು ಭೂತ ಭೂತೇಶ್ವರರುಗಳು ಅವರೆಲ್ಲ ಬರ್ತಕ್ಕಂಥದ್ದು ಈ ಒಂದು ನೇಮದಲ್ಲಿ. ಏನೋ ಕೊರಗಜ್ಜ ಅಂತಾರೆ ನೋಡಿ, ಹಲವಾರು ದೈವಗಳು ಬರ್ತಕ್ಕಂಥದ್ದು. ಹಲವು ಪ್ರಾಂತ್ಯಗಳಲ್ಲಿ ಅದನ್ನು ಭೂತೇಶ್ವರ ಅಂತ ಮಾಡ್ಕೊಳ್ತಾರೆ ಕೆಲವು ಜಾಗ ಸ್ಥಳಗಳಲ್ಲಿ. ಅದು ಸಹ ಈ ಕುಂಭಮಾಸದಲ್ಲೇ ಬರ್ತಕ್ಕಂಥ. ಆದ್ಮೇಲೆ ಆದ್ಮೇಲೆ ತಮಗೆಲ್ಲರಿಗೂ ಈ ಸಾಯಿ ಸ್ಮೃತಿ ಚಾನಲ್ನಿಂದ ವಿಶೇಷವಾಗಿ ಸೋಮವಾರದ ಶುಭಗಳನ್ನು ಹೇಳ್ತಾ ಇದ್ದೀವಿ. ಆದ್ಮೇಲೆ ನೀವೆಲ್ಲರೂ ನಮ್ಮ ಕಾರ್ಯಕ್ರಮಗಳನ್ನು ಲೈಕ್ ಮಾಡಿ, ವಿಷಯಗಳನ್ನು ಶೇರ್ ಮಾಡಿ, ಅದೇ ರೀತಿಯಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕಳಕಳಿಯಾಗಿ ಮನವಿ ಮಾಡ್ತಾ ಈ ದಿನದ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಜೈ ಶ್ರೀರಾಮ್.